Hi hello welcome back to R G Tailoring class. ನೀವು ವಿಡಿಯೋದಲ್ಲಿ ನೋಡ್ತಿರೋ ಹಂಗೆ ಪ್ರಿನ್ಸ್ ಕಟ್ ಬ್ಲೌಸ್ಗೆ ಕಪ್ಸನ್ನು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಈಸಿಯಾಗಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆಯೇ ಕಪ್ಸು ಕೂರಿಸೋದು ತುಂಬಾ ಸ್ವಲ್ಪ ಕಷ್ಟಪಡ್ತಾರೆ, ನೀಟಾಗಿ ಕಪ್ಸನ್ನು ಕೂರಿಸಲ್ಲ. ಯಾವ ರೀತಿ ಕಪ್ಸನ್ನು ನೀಟಾಗಿ ಕೂರಿಸ್ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಪೂರ್ತಿಯಾಗಿ ಅರ್ಥ ಆಗುತ್ತೆ, ಇಲ್ಲ ಅಂತಂದರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಪ್ರಿನ್ಸ್ ಕಟ್ ಬ್ಲೌಸು ಅಥವಾ ನಾರ್ಮಲ್ ಬ್ಲೌಸ್ ಯಾವುದಕ್ಕಾದರೂ ಅಷ್ಟೇ. ನಾನು ನಾರ್ಮಲ್ ಬ್ಲೌಸುಗೆ ಕಪ್ಸ್ ಕೂರ್ಸೋದು ಹೇಗೆ ಅಂತ ವಿಡಿಯೋ ಹಾಕಿದ್ದೀನಿ ಆಲ್ರೆಡಿ. ಇವತ್ತು ನಾವು ಪ್ರಿನ್ಸ್ ಕಟ್ ಬ್ಲೌಸ್ಗೆ ಕಪ್ಸನ್ನು ಯಾವ ರೀತಿ ಕೂರಿಸೋದು ಅಂತ ನೋಡೋಣ.
ಈ ರೀತಿ ಫ್ರಂಟ್ ಪಾರ್ಟನ್ನು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಬೇಕು. ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಪ್ರಿನ್ಸ್ ಈ ರೀತಿ ನಾವು ಮಾರ್ಕನ್ನು ಹಾಕ್ಕೊಬೇಕು ಐದು ಇಂಚ್ ಹೈಟಿಗೆ. ಹಾಗೆ ಎರಡು ಇಂಚು ಗ್ಯಾಪ್ ಬಿಟ್ಬಿಟ್ಟು ನಾವು ಪ್ರಿನ್ಸ್ ಕಟ್ಟಿಂಗ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಲ್ವ, ಈಗಂತೂ ತುಂಬಾ ಟ್ರೆಂಡ್ ಆಗಿರೋದು ಕಪ್ಸ್ ಹಾಕೋದು. ತುಂಬ ಜನ ಕೇಳ್ತಾರೆ ಕಪ್ಸ್ ಹಾಕಿ ಹೊಲ್ಕೊಡಿ ಅಂತ. ನಿಮ್ಗೆ ಏನಾದರೂ ಕಪ್ಸ್ ಹಾಕೋದ್ರಲ್ಲಿ ಕನ್ಫ್ಯೂಸ್ ಇದ್ದರೆ, ಗೊತ್ತಾಗದೇ ಇದ್ದರೆ ಈ ವಿಡಿಯೋನ ನೀವು ಒಂದು ಸಲ ಅಲ್ಲ ಎರಡು ಸರಿ ನೋಡಿಕೊಂಡು ನೀವು ಕಪ್ಸನ್ನು ಹಾಕ್ಬೋದು. ನೋಡಿ, ಈ ರೀತಿ ಕಟ್ಟಿಂಗ್ ಆದಮೇಲೆ ನಾವೀಗ ಸ್ವಲ್ಪ ಈ ರೀತಿ ಓಪನ್ ತಕ್ಕೊಂಡು ನಾವು ಹಾಕೊಬೇಕಾಗತ್ತೆ. ತುಂಬ ಈಸಿ ಮೆಥಡು. ಕಪ್ಸ್ ಹಾಕೋದನ್ನು ತುಂಬ ಗೊಂದಲವಾಗಿ ಹೇಳ್ಕೊಡ್ತಾರೆ ಒಬ್ಬೊಬ್ಬರು, ಆ ರೀತಿ ಏನಿಲ್ಲ, ತುಂಬ ಈಸಿಯಾಗಿ ಈ ರೀತಿ ಕಟ್ಟಿಂಗ್ ಆದಮೇಲೆ ಫಸ್ಟು ನೀವು ಈ ರೀತಿ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಪ್ರಿನ್ಸ್ ಕಟ್ ಕಟ್ಟಿಂಗ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್, ನಮ್ಮ ವೀಡಿಯೋಸ್ ಎಲ್ಲ ಹೇಗೆ ಬರ್ತಿದೆ, ನಿಮಗೆಲ್ಲ ಇಷ್ಟ ಆಗ್ತಿದೆಯಾ, ಪ್ರತಿದಿನ ನೋಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಈ ರೀತಿ ನೋಡಿ ಸ್ವಲ್ಪ ಹೊಲಿಗೆನ ತಕ್ಕೊಳ್ಳಿ, ಯಾಕಂದರೆ ಕಪ್ಸು ಹಾಕೋಕ್ಕೆ ನಮಗೆ ಚೆನ್ನಾಗಾಗಬೇಕಲ್ಲ, ಆ ರೀತಿ. ಈ ರೀತಿ ಆದಮೇಲೆ ಈಗ ಅಟ್ಯಾಚ್ ಮಾಡೋಣ. ನೋಡಿ, ಸಿಂಗಲ್ ಒನ್ ಪೀಸು ಅಂದರೆ ಮೇನ್ ಫ್ಯಾಬ್ರಿಕ್ಕು ಮತ್ತು ಮೇನ್ ಫ್ಯಾಬ್ರಿಕ್ಕು ತೊಗೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ, single one piece main piece main piece ಲೈನಿಂಗನ್ನು ಬಿಡಬೇಕು. ಬಿಟ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡು ಫುಲ್ಲು ಸ್ಟಿಚ್ ಮಾಡಿಕೊಂಡು, ಅಂದರೆ ಅದ್ರ ಒಳಗಡೆ ಕಪ್ಸ್ ಹಾಕೋದಲ್ವ, ಹಾಗಾಗಿ ನೋಡಿ ಬರೀ ನಾವು ಮೇನ್ ಪೀಸ್ ಅಷ್ಟೇ ನಾವು ಸ್ಟಿಚ್ ಮಾಡ್ಕೊಳ್ತಾ ಇದ್ವಿ. ಲೈನಿಂಗ್ ಪೀಸನ್ನು ಬಿಟ್ಟಿದ್ದೀವಿ, ಎರಡು ಕಟ್ ಪೀಸಲ್ಲೂ ಲೈನಿಂಗ್ ಪೀಸ್ ಅನ್ನೋದನ್ನು ಬಿಟ್ಟಿದ್ದೀವಿ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ನನ್ನ ವ್ಯೂವರ್ಸಿಗೆ ಏನು ಈಸಿ ಆಗುತ್ತೋ ಆ ಮೆಥಡನ್ನು ಕಂಡುಹಿಡಿದ್ಬಿಟ್ಟು ಹೇಳೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ನೀವೇನಾದರೂ ಇದು ಸ್ಟಿಚಿಂಗ್ ಮಾಡೋದ್ರಲ್ಲಿ ಸ್ವಲ್ಪ ತಪ್ಪಾದ್ರೂ ಸ್ಟಿಚ್ ತೆಗೆದ್ಬಿಟ್ಟು ಮತ್ತೆ ಮಾಡ್ಬೋದು. ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ, ಯಾಕಂದರೆ ಈ ಸ್ಟಿಚಿಂಗು ಒಳಗಡೆ ಹೋಗೋದ್ರಿಂದ ಸ್ವಲ್ಪ ಡಬಲ್ ಸ್ಟಿಚ್ ಹಾಕೋದ್ರಿಂದ
ಬ್ಲೌಸು ಚೆನ್ನಾಗಿರುತ್ತೆ. ಮೇಯ್ನಾಗಿ ನೀವು ಫಸ್ಟು ಈ ರೀತಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಬಿಡಿ. ಸೈಡ್ ಅಂದರೆ ಸೈಡ್ ಸ್ಟಿಚ್ಚನ್ನು ಹಾಕೊಳ್ಳೋದಕ್ಕೆ ಹೋಗ್ಬಿಡಿ. ಇವಳು ಸೈಡ್ ಸ್ಟಿಚ್ಚನ್ನು ಹಾಕ್ಬಿಟ್ಟಿದ್ಲು, ಅಂದರೆ ಗೊತ್ತಾಗಿಲ್ಲ ಹಾಕ್ಬಿಟ್ಟಿದ್ಲು. ಸೈಡ್ ಸ್ಟಿಚ್ಚನ್ನು ಬಿಟ್ಕೊಂಡ್ರೆ ನೀವು ಕಪ್ಸನ್ನು ಆರಾಮಾಗಿ ಒಳಗೆ ಹಾಕ್ಬೋದು ಸೈಡಲ್ಲಿ ಎಂಡಿಂಗಲ್ಲಿ. ನೋಡಿ, ಈಗ ಈ ರೀತಿ ಉಲ್ಟಾ ಮಾಡಿಬಿಟ್ಟು ಸ್ಟಿಚ್ ಹಾಕ್ಕೊಳ್ಳಿ. ಆಗ ಇದು ಇಂಪಾರ್ಟೆಂಟಾಗಿ ಓವರ್ಲಾಕ್ ಮಿಷನ್ ಇಲ್ದವರಿಗೂ ಸಹಿತ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ನೀವು ಬ್ಲೌಸಿನ ಫ್ರಂಟ್ ಪಟ್ಟಿಯನ್ನು ಯಾವ ರೀತಿ ಕೊಟ್ಕೊಳ್ತೀರೋ, ಅಂದರೆ ಸ್ವಲ್ಪ ಉಲ್ಟಾ ಈ ರೀತಿ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀರೋ ಅದೇ ರೀತಿಯೇ ಮಾಡ್ಕೊಬೇಕು. ನಂತರ ಲಾಸ್ಟಲ್ಲಿ ಕಪ್ಸು ಕೂರಿಸೋದಿರುತ್ತೆ. ಇದು ಓವರ್ಲಾಕ್ ಮಿಷನ್ ಇಲ್ದವರು ಪ್ರಿನ್ಸ್ ಕಟ್ಟನ್ನು ಈ ರೀತಿ ಮಾಡ್ಕೊಬೋದು. ನೋಡಿ, ಗೊತ್ತಾಗಲಿ ಅಂತೇಳ್ಬಿಟ್ಟು ನಾನು ಸೊ ಅದನ್ನೇ ಪದೇ ಪದೇ ತೋರಿಸು ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಅವಳು ಅದನ್ನೇ ಯಾವ ರೀತಿ ಮಡ್ಚ್ಕೊಳ್ಳೋದು, ಒಳಗಡೆಯಿಂದ ಹಾಕ್ಬಿಟ್ಟು ಕೊಡೋದು ಅಂತ ಹೇಳಿ ತೋರಿಸ್ತಾ ಇದ್ಲು. ಇದು ಓವರ್ಲಾಕ್ ಮಿಷನ್ ಇಲ್ದವ್ರಿಗೆ ತುಂಬಾ ಈಸಿ ಆಗುತ್ತೆ. ಹಾಗೆ ಇದು ಮದುವೆ ಬ್ಲೌಸ್ ಆಗಿತ್ತು, ತುಂಬಾ ಚೆನ್ನಾಗಿ ಬಂದಿದ್ವು ಎಲ್ಲ ಬ್ಲೌಸ್ಗಳು. ಹಾಗೆ ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡು ನೀವು ಚೆನ್ನಾಗಿ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ, ಇದೇ ರೀತಿಯೇ ನೀವು ಯಾವ ರೀತಿ ಬ್ಲೌಸಲ್ಲಿ ಫ್ರಂಟ್ ಪಾರ್ಟನ್ನು ಸ್ಟಿಚ್ ಮಾಡ್ತೀರೋ ಅದೇ ರೀತಿಯೇ ಈಗ ನಾವು ಹೊರಗಡೆ ತೆಗಿಬೋದು. ಆದರೆ ಇಲ್ಲಿ ಏನು ಮಾಡಿದಾಳೆ ಅಂದರೆ ಲಾಸ್ಟ್ ಎಂಡಲ್ಲಿ ಸ್ಟಿಚ್ಚನ್ನು ಹಾಕಿದ್ಲು, ಆ ಹೊಲಿಗೆನ ಹಾಕೊಂಬೇಡಿ. ನೋಡಿ, ಇಲ್ಲಿ ಈ ಥರ ಇಷ್ಟು ಆದಮೇಲೆ ಕಪ್ಸನ್ನು ಹಾಕಬೇಕು. ನಮಗೆ ಇಂಪಾರ್ಟೆಂಟಾಗಿ ಎರಡೂ ಕಡೆಯೂ ಅದೇ ರೀತಿಯೇ ಜಾಯಿಂಟ್ ಮಾಡ್ಕೊಬೇಕು. ಅಲ್ಲಿ ಹಾಕಬಾರ್ದು ಅಂತ ತೋರಿಸಿದ್ರು ನೋಡಿ, ಆ ಸ್ಟಿಚ್ಚನ್ನು ಹಾಕೊಂಬೇಡಿ, ಬಿಚ್ಚುತ್ತಾ ಇದ್ದಾಳೆ. ಅದೇ ಸ್ಟಿಚ್ಚನ್ನು ನೀವು ಹಾಕೊಂಡಿದ್ರೆ ಆಯಿತು. ಫುಲ್ಲು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ, ಆ ಸ್ಟಿಚ್ ಮಾತ್ರ ಹಾಕೋದಕ್ಕೆ ಹೋಗಬೇಡಿ. ಈಗ ನೋಡಿ, ನಾರ್ಮಲ್ ನಾನೀಗ ಫಸ್ಟ್ ಯಾವ ರೀತಿ main piece main piece attach ಮಾಡ್ಕೊಂಡಿದ್ವೋ ಅದೇ ರೀತಿಯೇ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ನಂತರ ಅದನ್ನು ಒಂದ್ರ ಒಳಗೆ ಒಂದು ಹಾಕ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ಇದು ಓವರ್ಲಾಕ್ ಮಿಷನ್ ಇಲ್ಲ ಅಂದರೆ ನಿಮಗೆ ಕರೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಎಲ್ಲರ ಹತ್ರನೂ ಓವರ್ಲಾಕ್ ಮಿಷನ್ ಇರಲ್ವಲ್ಲ, ಹಾಗಾಗಿ ಈ ರೀತಿ ಮೆಥಡು ಫಾಲೋ ಮಾಡೋದ್ರಿಂದ ತುಂಬ ಚೆನ್ನಾಗಿ ಫಿನಿಶಿಂಗ್ ಆಗಿ ಬರುತ್ತೆ. ತುಂಬ ಚೆನ್ನಾಗೂ ಬಂದಿತ್ತು ಬ್ಲೌಸು, ತುಂಬ ಸಖತ್ತಾಗೂ ಕೂತಿತ್ತು. ನೋಡಿ, ಡಬಲ್ ಸ್ಟಿಚ್ ಹಾಕೊಳ್ತಾ ಇದ್ದಾಳಷ್ಟೇ. ನೋಡಿ, ಎರಡೂ ಸೈಡ್ ಪ್ರಿನ್ಸ್ ಕಟ್ಟನ್ನು ಇದೇ ರೀತಿಯೇ ನೀವು ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಬರುತ್ತೆ. ಹಾಗೆ ನಿಮ್ಮ ಸೈಡೆಲ್ಲ ಕಪ್ಸ್ ಬ್ಲೌಸ್ಗಳು ಜಾಸ್ತಿ ಬರುತ್ತಾ ಹೇಗೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ಈ ರೀತಿ ಸ್ಟಿಚ್ ಮಾಡಿ ತೋರಿಸಿದ್ದು ಈಸಿ ಆಯಿತಾ ನಿಮಗೆ ಅಂತಲೂ ಸಹಿತ ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ಮೊನ್ನೆ ಬಿಗಿನರ್ಸರಿಗೆ ಅಂತೇಳಿ ವಿಡಿಯೋ ಹಾಕಿದ್ದೆ, ಅಂದರೆ ಸಾದಾ ಬ್ಲೌಸ್ ಕಟ್ಟಿಂಗು. ಅದರಲ್ಲಿ ಹತ್ತು ಜನ ಕಮೆಂಟ್ ಮಾಡಿದ್ದಾರೆ ನಾವು ಬಿಗಿನರ್ಸ್ ಅಂತೇಳ್ಬಿಟ್ಟು. ನನಗೆ ಖುಷಿ ಆಯಿತು, ಪರವಾಗಿಲ್ಲ ನಮ್ಮ ಚಾನಲಲ್ಲೂ ಸಹಿತ ಬಿಗಿನರ್ಸ್ ಕಲಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈಗ ನೋಡಿ, ಇದೇ ರೀತಿಯೇ ಫಸ್ಟಲ್ಲಿ ಯಾವ ರೀತಿ ಹೇಳ್ಕೊಟ್ಟಿದ್ದೆ ಅದೇ ರೀತಿಯೇ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಎರಡು ಟೈಮ್ ಎರಡೂ ಸೈಡಲ್ಲೂ ನಾನು ಅಟ್ಯಾಚ್ ಮಾಡೋದನ್ನು ಹೇ ತೋರಿಸಿದ್ದೀನಿ, ಯಾಕಂದರೆ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿಬಿಟ್ಟು.
ನೋಡಿ, ಫ್ರಂಟಿಗೆ ಬಾರ್ಡ್ರು ಬರೋ ಥರ ನಾವು ಇಟ್ಟಿದ್ದೀವಿ. ಈಗ ನೆಕ್ಸ್ಟ್ ಬಂದುಬಿಟ್ಟು ನಾವು ನೋಡಿ ಈ ರೀತಿ ಬರುತ್ತಲ್ವ, ಅಲ್ಲಿ ನಾವು ಕಪ್ಸನ್ನು ಕೊಡಬೇಕಾಗತ್ತೆ. ನೋಡಿ, ಈ ಈ ಜಾಗದಲ್ಲಿ ಕೊಟ್ಟಾಗ ಕಪ್ಸು ನೀಟಾಗಿ ಕೂರುತ್ತೆ. ಮಾರ್ಕ್ ಮಾಡ್ಕೊಳ್ಳಿ, ಇದೇ ರೀತಿ ಮಾರ್ಕ್ ಮಾಡಿಕೊಂಡು ಕಪ್ಸನ್ನು ನಾವು ಅದೇ ಜಾಗದಲ್ಲೇ ಕೂರಿಸ್ಬೇಕಾಗತ್ತೆ. ಆಗ ಕೆಲವರು ಕಪ್ಸ್ ಕೂರಿಸಿದಾಗ ಸೈಡಿಗೆ ಹೋಗುತ್ತೆ ಅಥವಾ ಕರೆಕ್ಟಾದ ಕಪ್ಸ್ ಜಾಗದಲ್ಲೇ ಇರೋದಿಲ್ಲ. ಆದ್ದರಿಂದ ನೋಡಿ, ಈ ರೀತಿ ನಾವು ಪಾಯಿಂಟ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿಗೆ ನಾವು ಕಪ್ಸನ್ನು ಕಪ್ಸು ನಾವು ಮಧ್ಯದಲ್ಲಿ ಮಾರ್ಕ್ ಮಾಡಿಕೊಂಡು ಅಟ್ಯಾಚ್ ಮಾಡಬೇಕಾಗುತ್ತೆ. ಎಷ್ಟು ಈಸಿ ಇದೆ, ಆದರೆ ನೀವು ನೀಟಾಗಿ ನೋಡಿಕೊಂಡು ಮಾಡಬೇಕು. ಒಂದು ಸಲ ಅಲ್ದಿದ್ರೆ ಎರಡು ಸಲ. ನೋಡಿ, ಪ್ರಿನ್ಸ್ ಕಟ್ಟಿಂಗ್ ಬ್ಲೌಸು ಸ್ಟಿಚಿಂಗ್ ಎಲ್ಲ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ವೀಡಿಯೋಸ್ ಹಾಕಿದ್ದೀನಿ, ಬೇಕಿದ್ದರೆ ನೀವು ಚೆಕ್ ಮಾಡ್ಕೊಂಡು ನೋಡ್ಕೊಬೋದು. ನೋಡಿ, ಈ ಥರ ಮಧ್ಯೆ ಸೆಂಟರಲ್ಲಿ ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲಿಗೆ ನಾವು ಕಪ್ಸನ್ನು ಈ ರೀತಿ ಕೂರಿಸ್ಬೇಕಾಗತ್ತೆ. ನಿಮಗೆಲ್ಲ ಈಸಿ ಆಗಲಿ ಅಂದ್ಬಿಟ್ಟು ನಾನು ಈ ಥರ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ವ? ನೋಡಿ, ಈ ರೀತಿ ನೀವು ಸ್ವಲ್ಪ ರಫ್ ಸ್ಟಿಚ್ಚನ್ನು ಕೊಟ್ಕೊಂಡ್ರೆ ನೀಟಾಗಿ ಕೂರುತ್ತೆ. ನೀವು ಈ ರೀತಿ ಕಪ್ಸ್ ಕೊಟ್ಟರೆ ಅಕಸ್ಮಾತ್ ಕಸ್ಟಮರ್ಗೆ ಕಪ್ಸು ಬೋರ್ ಆಯಿತು ಬೇಡ ಅಂದರೂ ಸಹಿತ ತಗೋ ತಗೋಬೋದು, ಈಸಿ ಆಗುತ್ತೆ. ನೋಡಿ, ಕರೆಕ್ಟಾಗಿ ಸೆಂಟರ್ ಪಾಯಿಂಟಲ್ಲಿ ಕಪ್ಸು ಕರೆಕ್ಟಾಗಿ ಕೂರ್ತು. ನೋಡಿ, ನೀಟಾಗಿ ಈ ರೀತಿ ಮಧ್ಯ ಪಾಯಿಂಟ್ ಬಂದಿರುತ್ತಲ್ವ, ಅಲ್ಲಿ ಕಪ್ಸನ್ನು ನೀವು ಕೂರಿಸ್ಬೋದು. ಕಪ್ಸು ನೀವು ಸ್ವಲ್ಪ ಸ್ಮೂತಾಗಿರೋದು ಅಂದರೆ ತುಂಬ ದಪ್ಪ ಇರೋ ಥರದ ಕಪ್ಸ್ ಎಲ್ಲ ತಗೋಬೇಡಿ, ಆಗ ನೀಟಾಗಿ ಬರಲ್ಲ. ಈ ರೀತಿ ಎಷ್ಟು ಸ್ಮೂತಲ್ಲಿ ಸಿಗುತ್ತೋ ಅಷ್ಟು ತಗೊಳ್ಳಿ, ಚೆನ್ನಾಗಿ ಬರುತ್ತೆ ಕಪ್ಸು. ಬ್ಲೌಸು ಫಿಟ್ಟಿಂಗ್ ಸಹ ಚೆನ್ನಾಗಿ ಕೂರುತ್ತೆ. ಮತ್ತು ನನಗೆ ತುಂಬ ಜನ ಕೇಳ್ತಾಯಿದ್ರು, ನಾವು ಫ್ರಂಟಲ್ಲಿ ವಿ ಶೇಪ್ ಇಟ್ಟಾಗ ಮತ್ತು ಬ್ಯಾಕಲ್ಲಿ ಬೋಟ್ ನೆಕ್ ಇಟ್ಟಾಗ ತುಂಬ ಲೂಸ್ ಆಗುತ್ತೆ ಫ್ರಂಟ್ ಪಾರ್ಟಲ್ಲಿ ಅಂತೇಳಿ. ಆ ಥರ ಲೂಸ್ ಪ್ರಾಬ್ಲಮ್ ಯಾರಿಗೆಲ್ಲ ಬರುತ್ತೆ, ನೀವು ಈ ರೀತಿ ಕಪ್ಸನ್ನು ಹಾಕಿ ಕೊಡ್ಬೋದು, ಆಗ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಮತ್ತು ತುಂಬಾ ವೀಕ್ ಇರೋರಿಗೆ ಎಷ್ಟೇ ಬ್ಲೌಸ್ ಫಿಟ್ಟಿಂಗ್ ಮಾಡಿದ್ರು ಸ್ವಲ್ಪ ಲೂಸ್ ಲೂಸ್ ಅಂತ ಅನಿಸ್ತಾನೆ ಇರುತ್ತೆ. ಅವರಿಗೂ ಸಹಿತ ನೀವು ಕಪ್ಸನ್ನು ಹಾಕ್ಕೊಳ್ಳಿ ಅಂತ ಹೇಳಿ ಹೇಳಿ ಹಾಕಿ ಕೊಡ್ಬೋದು. ನೋಡಿ, ಈ ಥರ ಸೈಡಲ್ಲಿ ಮಾತ್ರ ನೀವು ಸ್ಟಿಚ್ಚನ್ನು ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಕಪ್ಸ್ ಕೊಡೋದಕ್ಕೆ ಕರೆಕ್ಟ್ ಆಗುತ್ತೆ. ನೋಡಿ, ಲಾಸ್ಟಲ್ಲಿ ಈ ರೀತಿ ಬಂದಿತ್ತು ಬ್ಲೌಸ್ ಸಹ ತುಂಬ ಸಖತ್ತಾಗಿತ್ತು. ಹಾಗೆ ಕಪ್ಸ್ ಕೊಡೋ ವಿಧಾನ ನಿಮಗೆಲ್ಲ ಇಷ್ಟ ಆಯಿತಾ? ವಿಡಿಯೋ ನೋಡಿದವ್ರು ಪ್ರತಿಯೊಬ್ಬರು ಸಹಿತ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ಅರ್ಥ ಆಗಿ ನೋಡಿ, ಈ ರೀತಿ ಜಾಯಿಂಟ್ ಮಾಡ್ಕೊಂಬಿಡಿ ಕಪ್ಸು ಕೂರ್ಸಾದ್ಮೇಲೆ. ಫಸ್ಟಿಗೆ ನೀವು ಈ ಹೊಲಿಗೆ ಹಾಕೊಳ್ಳೋದಕ್ಕೆ ಹೋಗಬೇಡಿ, ಹೊಲಿಗೆ ಹಾಕೊಂಡ್ಬಿಟ್ರೆ ಮತ್ತೆ ಕಪ್ಸ್ ಕೊಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಫ್ರಂಟ್ ಪಾರ್ಟಲ್ಲಿ ಈ ರೀತಿ ಬಾರ್ಡ್ರ್ ಕೊಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಇದು ಕಪ್ಸ್ ಎಲ್ಲ ಕೂರ್ಸಾದ್ಮೇಲೆ ಈ ಥರ ಹೊಲಿಗೆ ಹಾಕಿದ್ರ ಮೇಲೆ ಈ ರೀತಿ ಆಯಿತು ಬ್ಲೌಸು.
ಬ್ಲೌಸು ನಿಮಗೆ ಇಷ್ಟ ಆಗಿದ್ದರೆ, ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಶೇರ್ ಮಾಡಿ. ಇದು ಬ್ಯಾಕು ಫ್ರಂಟು ನಾವು ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿರೋವಂಥ ಬ್ಲೌಸು. ರೌಂಡ್ ನೆಕ್ಕು ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಖುಷಿಯಾಗಿತ್ತು ಕಸ್ಟಮರಿಗೆ. ನೋಡಿ, ಕಲರ್ ಸಹ ತುಂಬ ಚೆನ್ನಾಗಿದೆ ಬ್ಲೌಸಿಂದು. ಕಪ್ಸ್ ಹಾಕೋದ್ರಲ್ಲಿ ಇನ್ನೇನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ನಿಮಗೆ ಆನ್ಸರ್ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ನೋಡ್ತಾ ಇದ್ದೀರಲ್ವ, ಇಷ್ಟು ಬ್ಯಾಕ್ ಪಾರ್ಟ್ ಆಗಿತ್ತು. ಬ್ಯಾಕಲ್ಲಿ ನಾವು ಬಾರ್ಡ್ರ್ ಏನೂ ಕೊಟ್ಟಿರಲಿಲ್ಲ, ಫ್ರಂಟಲ್ಲಿ ಕೊಟ್ಟಿದ್ವಿ, ತುಂಬ ಸಖತ್ತಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಬ್ಲೌಸ್ ಅಂತೂ ತುಂಬ ನೋಡಿ ಸ್ಲೀವ್ ಎಲ್ಲ ರೆಡಿಯಾಗಿತ್ತು. ಈಗ ನಾವು ಶೋಲ್ಡರ್ ಅಟ್ಯಾಚ್ ಮಾಡಿ ಸ್ಲೀವನ್ನು ಹಾಕಿ ಮತ್ತು ಬ್ಲೌಸು ಫಿನಿಶಿಂಗ್ ಮಾಡೋದು. ಹಾಗೆ ನಂಗೊಬ್ಬರು ಕಮೆಂಟ್ ಮಾಡ್ತಿದ್ರು ಸೈಡ್ ಫಿಟ್ಟಿಂಗ್ ಸ್ವಲ್ಪ ವಿಡಿಯೋ ಹಾಕಿ ಅಂತ. ಸ್ವಲ್ಪ ಬ್ಯುಸಿ ಇರೋ ಕಾರಣ ಒಂದೆರಡು ದಿನ ಬಿಟ್ಬಿಟ್ಟು ಹಾಕ್ತೀನಿ. ನೋಡಿ, ಬ್ಲೌಸ್ ಕೊನೆಯಲ್ಲಿ ಈ ರೀತಿ ಫಿನಿಶಿಂಗ್ ಆಗಿತ್ತು, ತುಂಬ ಸಖತ್ತಾಗಿ ಬಂದಿತ್ತು. ತುಂಬ ನೀವು ಕಿರಿಕಿರಿ ಮಾಡೋ ಕಸ್ಟಮರು ಅಮೌಂಟೆಲ್ಲ ಚೆನ್ನಾಗಿ ಕೊಡ್ತಾರೆ ಅಂದರೆ ಈ ರೀತಿ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿ. ಹಾಗೂ ಬ್ಲೌಸ್ ಚೆನ್ನಾಗಾದರೆ ಕಸ್ಟಮರ್ ಹ್ಯಾಪಿ ಆಗ್ತಾರೆ, ಬ್ಲೌಸ್ಗಳು ನಿಮಗೆ ಜಾಸ್ತಿ ಜಾಸ್ತಿ ಬರುತ್ತೆ ಅಂತ ಹೇಳ್ತಾ ಈ ಬ್ಲೌಸ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಏನಾದರೂ ಡೌಟ್ಸ್ ಇದ್ದು ಸಹ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.